ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. D boss challenging star Darshan ಎಂದೇ ಖ್ಯಾತಿ ಮಾಡಿರುವಂತಹ darshan ತೂಗುದೀಪ ವಿರುದ್ಧ ಮತ್ತೆ kannada ನಾಡಲ್ಲಿ ಈಗ ತೀವ್ರ ಆಕ್ರೋಶ ಎದುರಾಗಿದೆ. ಇದಕ್ಕೆ ಕಾರಣ ಕೂಡ ಸ್ವತಃ ಚಾಲೆಂಜಿಂಗ್ ಸ್ಟಾರ್ darshan ಅವರೇ ಎಂದು ಹೇಳಬಹುದು. ಅವರ ಅಸಭ್ಯ ವರ್ತನೆಯೇ ಈಗ ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಯಾವಾಗಲೂ ಸಮಾಜಕ್ಕೆ ವಿರುದ್ಧವಾಗಿ ಮಾತನಾಡುವಂತಹ darshan ತೂಗುದೀಪ ಇದೀಗ ಮಾಧ್ಯಮಗಳಿಗೆ ತಮ್ಮ ಕೈ ಬೆರಳುಗಳನ್ನು ಕೆಟ್ಟದಾಗಿ ತೋರಿಸಿ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಎಂಬ ಆರೋಪಗಳು ಈಗ ಕೇಳಿಬರುತ್ತಿವೆ. ಇದಕ್ಕೆ ಅನುಗುಣವಾಗಿ ಈಗ ಜನರು ಆಕ್ರೋಶ ತೋರಿಸುತ್ತಿದ್ದಾರೆ. ದರ್ಶನ್ಗೆ ಧೈರ್ಯವಿದ್ರೆ ಕೈ ಎತ್ತಿ ಮಧ್ಯದ ಬೆರಳನ್ನು ತೋರಿಸಬೇಕಿತ್ತು, ಅವನೊಬ್ಬ ಹೇಡಿ ಅಂತಿದ್ದಾರೆ ಜನರು. ಈಗ darshan ತೂಗುದೀಪ ಅವರು ಪರಪ್ಪನ ಅಗ್ರಹಾರ ಬಿಟ್ಟು ಸದ್ಯಕ್ಕೆ ballari jail ಸೇರಿದ್ದಾರೆ. ಆದರೂ ಕೊಬ್ಬು ಕರಗಿಲ್ಲ ಅಂತ ಜನರು ಹೇಳುವಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಜನ ದರ್ಶನ್ಗೆ ಧೈರ್ಯವಿದ್ರೆ ಕೈ ಎತ್ತಿ ಮಧ್ಯದ ಬೆರಳನ್ನು ತೋರಿಸಬೇಕಿತ್ತು, ಅದು ಮಾಧ್ಯಮದವರಿಗೆ, ಅವನೊಬ್ಬ ಹೇಡಿ ಅಂತ ಹೇಳ್ತಾ ಇದ್ದಾರೆ ಈಗ ಜನರು. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.